ಅಲರ್ಜಿ ಆಗಿರ್ತೈತಿ ಕೆಲವರಿಗೆ, ಮೂಗು ಸೀನ್ತಿರ್ತೈತೆ, ಮತ್ತು ಏನು ನೆಗಡಿ ಆಗಿರ್ತೈತಿ, ನೆಗಡಿ ಅಲವೇಜ್ ನೆಗಡಿ ಇರ್ತೈತೆ, ಮೂಗು ಸೋರ್ತಿರ್ತೈತೆ ಅವ್ರಿಗೆ. ಅಂಥದ್ದು ಒಂದು ಇದಕ್ಕೆ ಒಂದು ಅದ್ಭುತವಾದಂಥ ನೆಗಡಿ ಅಲರ್ಜಿಗೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ನಾನು ಗ್ರೂಪ್ ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಈ ಅಲರ್ಜಿ ಮತ್ತು ನೆಗಡಿಗೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ಅಂತೇಳೀನಿ, ಹೇಳ್ತೀನಿ. ಏನಪ್ಪ ಅಂದ್ರೆ ಅಗದಿ ಸರಳ ಐತಿ ಅದು. ಶುಂಠಿ ಎಲ್ಲರೂ ಮನ್ಯಾಗ ಉಪಯೋಗ ಮಾಡ್ತೀರಿ ನೀವು ಅಡುಗೆ ಮನ್ಯಾಗ. ಶುಂಠಿ, ದಾಲ್ಚಿನ್ನಿ ಚಕ್ಕಿ, ಚಕ್ಕಿ ಪಲಾವ್ ಪಲಾವ್ದಾಗ ಹಾಕ್ತಾರಲ್ಲ ಚಕ್ಕಿ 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 ದಾಲ್ಚಿನ್ನಿ ಚಕ್ಕಿ, ಕೊತ್ತಂಬರಿ ಬೀಜ, ಇವನ್ನ ಇಪ್ಪಿಪ್ಪತ್ತೈದು ಗ್ರಾಮ್ ತೊಗೊಂಡ್ರಂದ್ರೆ ಐವತ್ತು ಗ್ರಾಮ್ ತೊಗೋಬೇಕು ಅಥವಾ ನೂರು ಗ್ರಾಮ್ ತೊಗೊಂಡ್ರು ನಡೀತೈತಿ. ಏನು ಕೊತ್ತಂಬರಿ ಬೀಜ ನೂರು ಗ್ರಾಮು ಕೊತ್ತಂಬರಿ ಬೀಜ, ಇಪ್ಪತ್ತೈದು ಗ್ರಾಮು ಶುಂಠಿ, ಆ ಇಪ್ಪತ್ತೈದು ಗ್ರಾಮು ದಾಲ್ಚಿನ್ನಿ ಚಕ್ಕಿ. ಏನು ರೀ, ಅದಕ್ಕೆ ಅರ್ಶಿನ ಪುಡಿ, ಅರ್ಶಿನ ಪುಡಿ ಒಂದು ಇಪ್ಪತ್ತೈದು ಗ್ರಾಮು ಹಾಕಿ ಇವು ಮೂರೂ ಸೇರಿಸಿ ಏನು ರೀ, ಏನು ಮೂರು ನಾಲ್ಕು ಹಾಕವು. ಶುಂಠಿ, ದಾಲ್ಚಿನ್ನಿ, ಚಕ್ಕಿ, ಆ ನಂತರ ಇದು ಕೊತ್ತಂಬರಿ ಬೀಜ ಅಥವಾ ಧನಿಯಾ ಅಂತಾರಲ್ಲ ಅದು, ಮತ್ತು ಅರಿಶಿನ ಪುಡಿ, ಇವನ್ನೆಲ್ಲವೂ ಸೇರಿಸಿ ನಾಲ್ಕು ತಿನಿಸಾತು. ಇವನ್ನ ಇದಕ್ಕೆ ಕಷಾಯ ತಯಾರು ಮಾಡಬೇಕು. ಒಂದು ಗ್ಲಾಸ್ ನೀರಿಟ್ಟು ಈ ಪೌಡ್ರ್ ಮಿಕ್ಸ್ ಮಾಡಿ, ಪೌಡ್ರ್ ಇರ್ತೈತಲ್ಲ, ಪೌಡ್ರ್ ಹಾಕಿ ಹಾಕ್ತಿರೋದಕ್ಕೆ ಒಂದು ಅರ್ಧ ಚಮಚ ಒಂದು ಚಮಚ ಹಾಕೋರಿ, ಅರ್ಧ ಚಮಚ ಹಾಕ್ಕೊಂಡ್ರೆ ಸಾಕು ಅನ್ಸುತ್ತೆ ನನಗೆ. ಒಬ್ರಿಗೆ ಅರ್ಧ ಚಮಚ ಹಾಕೋರಿ, ಪೌಡ್ರ್ ಹಾಕೋರಿ. ಹಾಕ್ಕೊಂಡು ಒಂದು ಬರಿಯ ಕುದಿಸ್ರಿ, ಕುದಿಸಿ ಕೆಳಗೆ ಇಳಿಸಿ ಅದು ಸೋಸಿಕೊಂಡು ಅದಕ್ಕೆ ನಿಮಗೆ ಏನು ಹಾಕ್ಕೋಬೇಕು, ಜೇನುತುಪ್ಪ ಹಾಕೋಬೇಕು. ಶುದ್ಧವಾದಂಥ ಪರಿಶುದ್ಧವಾದಂಥ ಜೇನುತುಪ್ಪ ಹಾಕೋಬೇಕು. ಹಾಕ್ಕೊಂಡು ಇದನ್ನು ಸೇವನೆ ಮಾಡಬೇಕು. ಈ ಥರ ಒಂದು ಎರಡು ಮೂರು ದಿನ, ದಿನಕ್ಕೆ ಒಂದು ಎರಡು ಮೂರು ಸತಿ ಟೀ ಬದಲಿ ಇದನ್ನು ಕುಡಿದು, ಕಾಫಿ ಟೀ ಕುಡಿತೀರಲ್ಲ ಅದ್ರ ಬದಲಿ ಇದನ್ನು ಕುಡಿಯೋದು.
ಈ ಥರ ಒಂದು ಎರಡು ಮೂರು ದಿನ ಕುಡಿದ್ರಪ್ಪ ಅಂದ್ರೆ ನಿಮಗೆ ನೆಗಡಿ, ಕೆಮ್ಮು, ಅಲರ್ಜಿ ಏನಾರು ಇದ್ರೂ ಅದು ಕಡಿಮೆ ಆಗುತ್ತೆ ಅಂತ. ಇದು ಇದ್ರ ಸೇವನೆಯಿಂದ ಯಾವ ಥರದ ಅಡ್ಡ ಪರಿಣಾಮ ಇರುವುದಿಲ್ಲ. ಯಾಕಂದ್ರೆ ನೀವು ಶುಂಠಿ ತಿಂತೀರಿ, ದಾಲ್ಚಿನ್ನಿ ಚಕ್ಕಿ ತಿಂತೀರಿ, ಚಕ್ಕಿ ಅದು ಪಲಾವ್ದಾಗ ಹಾಕಿರ್ತಾರಲ್ಲ ಅದು ತಿಂತೀರಿ, ಕೊತ್ತಂಬರಿ ಬೀಜ ಧನಿಯಾ ಅದನ್ನು ತಿಂತೀರಿ, ಅರಿಶಿನ ಪುಡಿ ತಿಂತೀರಿ, ಹೌದಲ್ಲ, ಜೇನುತುಪ್ಪ ತಿಂತೀರಿ. ಇವಷ್ಟು ತಿನ್ನೋದು ಅಲ್ಲ, ಯಾವುದೂ ಅಡ್ಡ ಪರಿಣಾಮ ಕೊಡೋದಿಲ್ಲ. ಇದನ್ನು ಎಕ್ಸ್ಪ್ಲೇನ್ ಯಾಕೆ ಮಾಡ್ತೀನಿ ಅಂದರೆ ಯಾವ ಥರದ ಅಡ್ಡ ಪರಿಣಾಮ ಇರೋದಿಲ್ಲ. ಅದಕ್ಕೆ ಏ ತೊಗೊಂಡ್ವಿ ಹಿಂಗಾತ್ರಿ ಆ ಥರ ಅಂಥೇಳಿ ಫೋನ್ ಮಾಡ್ತಾರೆ ರಾತ್ರಿ. ಅವರೆಲ್ಲ ಮಾಡಬಾರ್ದು ದಯವಿಟ್ಟು. ಏನು ರೀ, ಏನು ಇದ್ರೆ ಪಾಯಿಂಟ್ ಟು ಪಾಯಿಂಟ್ ಇದ್ರೆ ಮಾತಾಡಿರಿ, ಅಥವಾ ಗರಿ ಚಾಲೆಂಜಬಲ್ ಇರ್ಬೇಕು, ರೋಗ ಇರ್ಬೇಕು, ಅಂಥವು ಇದ್ದು ಅಂದ್ರೆ ಮಾತ್ರ ನನಗೆ ಫೋನ್ ಮಾಡಿರಿ. ಚಾಲೆಂಜಬಲ್ ಇರ್ಬೇಕು ಅವು. ಈ ಕ್ಯಾನ್ಸರು, ಏಡ್ಸ್ ಇಂಥವು ಏನಾರು ಇದ್ರೆ ಎಸ್ ಫೋನ್ ಮಾಡಿರಿ. ದೊಡ್ಡ ದೊಡ್ಡ ಇದ್ರೆ ಫೋನ್ ಮಾಡಿರಿ. ಕಿಡ್ನಿ ಫೇಲ್ ಆಗಿದ್ದರೆ ಅಥವಾ ಕಿಡ್ನಿ ಕಲ್ಲಾಗಿದ್ರೆ ಏನು ರೀ, ಅಲ್ಲಿ ಗಾಲ್ ಬ್ಲಾಡರ್ ಕಲ್ಲಾಗಿದ್ದರೆ, ಗಾಲ್ ಬ್ಲಾಡರ್ ಪ್ರಾಬ್ಲಮ್ ಇದ್ದರೆ, ಲಿವರ್ ಪ್ರಾಬ್ಲಮ್ ಇದ್ದರೆ, ಅಂಥವು ದೊಡ್ಡ ದೊಡ್ಡವು ಇದ್ರೆ ನನಗೆ ಫೋನ್ ಮಾಡಿ ತಿಳಿಸ್ರಿ. ಅದಕ್ಕೇನು ಬೇಕು ಪರಿಹಾರ ಹೇಳ್ತೀನಿ. ಸಾಧ್ಯವಾದ್ರೆ ಇದನ್ನು ಮಾಡ್ತೀನಿ, ಇಲ್ಲಾಂದ್ರೆ ನಮ್ಮಲ್ಲಿ ಇನ್ನೂ ಆಶ್ರಮ ತಯಾರಾಗುತ್ತೆ, ಬೇರೆ ಕಡೆ ಶಿಫ್ಟ್ ಮಾಡೀವಿ, ಅದು ಆತಂದ್ರೆ ಕೂಡ ನಿಮಗೆಲ್ಲ ಅಡ್ಮಿಟ್ ಮಾಡಿಕೊಂಡು ಆರಾಮ ಮಾಡ್ತೀವಿ ಅಂತ ಈ ಮೂಲಕ ತಮಗೆ ನಿಮಗೆಲ್ಲ ವೀಕ್ಷಕ ಬಾಂಧವರಿಗೆಲ್ಲ ತಿಳಿಸ್ತಾ ಇದ್ದೀನಿ. ಮತ್ತು ನಮ್ಮದು ಏನಪ್ಪ ಅಂದ್ರೆ ನಮ್ಮ ಸ್ಲೋಗನ್ ಏನಿದೆ, ನಮ್ಮ ಆಶ್ರಮದ ಸ್ಲೋಗನ್, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.